ಇಪ್ಪತ್ತೆಂಟರಂದು ಸರ್ಕಾರಿ ಪ್ರೌಢಶಾಲೆ ಶಿರದವಾಡ ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ತಿರದವಾಡ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಶುಕ್ರವಾರ ಡಿಸೆಂಬರ್ ಇಪ್ಪತ್ತೆಂಟರಂದು ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ. ಈ ವಿಜ್ಞಾನ ವಸ್ತು ಪ್ರದರ್ಶನ ಜಿಲ್ಲಾ ಮಟ್ಟದ ವಿವಿಧ ಶಾಲೆಗಳು ಭಾಗವಹಿಸಲಿವೆ. ನಂತರ ಮಾತನಾಡಿ ಪ್ರೌಢಶಾಲಾ ಶಿಕ್ಷಕರಾದ ಸಂತೋಷ್ ಪಾಟೀಲ್ ರವರು ಶಿರದವಾಡ ಹಾಗೂ ಜನವಾಡ ಗ್ರಾಮದ ಸಂಘ ಸಂಸ್ಥೆಗಳು, ಶಿಕ್ಷಣ ಪ್ರೇಮಿಗಳ ಸಹಾಯದಿಂದ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳ ವೈಜ್ಞಾನಿಕ ಮನೋಭಾವನೆ ಬೆಳೆಸಲು ಹಾಗೂ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಹೊಸ ವೈಜ್ಞಾನಿಕ ಕಲ್ಪನೆಗಳನ್ನು ಹೊರತರಲು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮ ಸ್ಫೂರ್ತಿಯಾಗಿ ಮಾರ್ಗದರ್ಶಕವಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಎಸ್ಆರ್ ಸೀತಾರಾಮು ಹಾಗೂ ನಿಪ್ಪಾಣಿ ತಾಲೂಕು ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಎಸ್ಕೆ ಯಮಕನಮರಡಿಯವರು ಮಾರ್ಗದರ್ಶನದಲ್ಲಿ ಜರುಗಲಿದೆ. ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ವಿಜೇತರಿಗೆ ಹೊರಗಿನ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನವಾಗಿ ಹತ್ತು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಏಳು ಸಾವಿರದ ಒಂದು ರೂಪಾಯಿ ಮತ್ತು ತೃತೀಯ ಬಹುಮಾನವಾಗಿ ಐದು ಸಾವಿರದ ಒಂದು ನೂರು ರೂಪಾಯಿ ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರಥಮ ಬಹುಮಾನವಾಗಿ ಐದು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಮೂರು ಸಾವಿರದ ಒಂದು ರೂಪಾಯಿ, ತೃತೀಯ ಬಹುಮಾನವಾಗಿ ಎರಡು ಸಾವಿರದ ಒಂದು ನೂರು ರೂಪಾಯಿ ಮತ್ತು ಐದು ಉತ್ತೇಜನ ಪರ ಬಹುಮಾನ ಸಾವಿರದ ಒಂದು ನೂರು ರೂಪಾಯಿ ಮತ್ತು ಶೀಲ್ಡ್, ಐದು ಉತ್ತೇಜನ ಪರ ಬಹುಮಾನ ಐದು ನೂರ ಒಂದು ರೂಪಾಯಿ ಮತ್ತು ಶೀಲ್ಡ್. ಪ್ರತಿಯೊಂದು ಬಹುಮಾನಕ್ಕೆ ಜೊತೆಗೆ ಒಂದು ಪ್ರಮಾಣ ಪತ್ರವನ್ನ ನೀಡಲಾಗುವುದು. ಇದೇ ಸಂದರ್ಭದಲ್ಲಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನದ ಕಾರ್ಯಕ್ರಮ ಆಯೋಜನೆ ಕುರಿತು ಶ್ರೀಮತಿ ರೇಖಾ ಅಳಗೂರು, ಎಸ್ಟಿ ಪಾಟೀಲ್, ಜಯಶ್ರೀ ಡಿ ನಾಗಾವೆ ಕೂಡ ಮಾತನಾಡಿದ್ದಾರೆ. Bureau report Arun, Prajapower T V, Belagavi.
ನಮ್ಮ ಸ್ಕೂಲದಲ್ಲಿ ಬೇರೆ ಬೇರೆ ಜಿಲ್ಲಾ ಹಂತದಲ್ಲಿ ಇರುವ ಎಲ್ಲ ಸ್ಕೂಲದಿಂದ ಮಕ್ಕಳು ಬರ್ತಾ ಇದ್ದಾರೆ. ಈ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಏರ್ಪಡಿಸುವ ಕಾರಣವೇನೆಂದರೆ, ನಮ್ಮ ಈ ರೂರಲ್ ವಿಭಾಗದಿಂದ ನಮ್ಮ ದೇಶಕ್ಕೆ ಒಬ್ಬ ಸೈಂಟಿಸ್ಟ್ ಕೊಡು ಇದು ಒಂದು ಹಿನ್ನೆಲೆ ಇದೆ. ಈ ಆ, ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ನಮ್ಮ ಪರಿಸರದಲ್ಲಿ ಇರುವ ಆ, ಜನವಾಡ ಗ್ರಾಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಸಿರದವಾಡ ಗ್ರಾಮದ ಅಧ್ಯಕ್ಷರು, ಸದಸ್ಯರು, ಅದೇ ಪ್ರಕಾರ ನಮ್ಮ ಸ್ಕೂಲ್ ಮುಖ್ಯೋಪಾಧ್ಯಾಯರು ಟಿ ಟಿ ನಾಡ್ಕರ್ಣಿ ಸರ್ ಅವರು, ವಿಜ್ಞಾನ ಶಿಕ್ಷಕರ ಆದ ಎಸ್ ಆರ್ ಪಾಟೀಲ್ ಸರ್ ಅವರು, ನಮ್ಮ ಶಿಕ್ಷಕ ವೃಂದ, ಇವೆಲ್ಲ ಒಕ್ಕಟ್ಟು ಒಕ್ಕಟ್ಟಾಗಿ ನಾವು ಈ ವಿಜ್ಞಾನ ವಸ್ತು ಪ್ರದರ್ಶನಕ್ಕಾಗಿ ರಾತ್ರಿ ಹಗಲಿ ದುಡಿತಿದ್ದೇವೆ. ಈ ಥರದ ಒಂದು ಲಾಭವನ್ನು ಎಲ್ಲ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಇರುವ ಎಲ್ಲ ಮಕ್ಕಳನ್ನು ತಗೊಂಡು ಆ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಗೊಳಿಸಲಿಕ್ಕೆ ನಾನು ಎಲ್ಲರಿಗೆ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಲಾಸ್ಟಕ್ಕೆ N K S T V ಮತ್ತು ಟಿ ವಿ ಕನ್ನಡ ಟೈಮ್ಸ್ ಅವರಿಗೆ ನಮಸ್ಕರಿಸಿ ಈ ನಾನು ಒಂದು ಎರಡು ಮಾತನ್ನು ಇಲ್ಲ ವಿರಾಮ ನೀಡುತ್ತೇನೆ.
ನಿಮ್ಮ ನಿಮ್ಮ ಹೆಸರು ಹೇಳ್ರಿ.
ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಸುಭಾಷ್ ಡಿ ಪಾಟೀಲ್, ಆ, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಸಿರದವಾಡ.
ಹೇಳ್ರಿ, ನಾವು ಜಾಯಿಂಟ್ ಮಾಡ್ತೀವಿ, ಹೇಳ್ರಿ.
ನಮಸ್ಕಾರ. ನಾವು ಸರ್ಕಾರಿ ಪ್ರೌಢಶಾಲೆ ಶಿರದವಾಡ್, ತಾಲೂಕಾ ನಿಪ್ಪಾಣಿ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿರದವಾಡ್ ಹಾಗೂ ಜನವಾಡ್ ಗ್ರಾಮದ ಸಂಘ ಸಂಸ್ಥೆಗಳು, ಶಿಕ್ಷಣ ಪ್ರೇಮಿಗಳು ಹಾಗೂ ಊರಿನ ಗಣ್ಯ ನಾಗರಿಕರ ಸಹಾಯ ಸಹಕಾರದಿಂದ, ಅದೇ ರೀತಿ ನಮ್ಮ ಶಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಾನ್ಯ ಉಪನಿರ್ದೇಶಕರು ಹಾಗೂ ನಮ್ಮ ಎಸ್ ಡಿ ಎಮ್ ಸಿ, ಅದೇ ರೀತಿ ನಮ್ಮ ಶಾಲೆಯ ಶಿಕ್ಷಕ ವೃಂದದ ಸಹಾಯ ಸಹಕಾರದಿಂದ ನಾವು ಸತತ ಮೂರನೇ ವರ್ಷ ಈ ಒಂದು ಆವಿಷ್ಕಾರ ಎಂಬ ಹೆಸರಿನಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮವು ನವೆಂಬರ್ ಇಪ್ಪತ್ತೆಂಟು ಶುಕ್ರವಾರ ದಿನದಂದು ಮುಂಜಾನೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಲಿದೆ. ಇದಕ್ಕಾಗಿ ನಮ್ಮ ಶೈಕ್ಷಣಿಕ ಜಿಲ್ಲೆಯ ಎಂಟು ತಾಲೂಕಿನ ಎಂಟು, ಒಂಬತ್ತು ಹಾಗೂ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಬಹುದು. ಇದಕ್ಕಾಗಿ ಯಾವುದೇ ರೀತಿಯ ಪ್ರವೇಶ ಫೀ ಇರುವುದಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ, ಎರಡನೇ ಬಹುಮಾನ ಏಳು ಸಾವಿರದ ಒಂದು ರೂಪಾಯಿ, ಅದೇ ರೀತಿ ಮೂರನೇ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ ಈ ರೀತಿ ಇರುತ್ತದೆ. ಮತ್ತು ಐದು ಸಮಾಧಾನಪರ ಬಹುಮಾನಗಳು ಒಂದು ಸಾವಿರದ ಒಂದು ರೂಪಾಯಿಯ ಬಹುಮಾನಗಳು ಇರುತ್ತವೆ. ಅದೇ ರೀತಿ ಈ ಒಂದು ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವ ಪ್ರತಿ ಸಂ ತಂಡಕ್ಕೆ ನಾವು ಒಂದು ನೆನಪಿನ ಕಾಣಿಕೆ ಹಾಗೂ ಸರ್ಟಿಫಿಕೇಟ್ ಕೊಡುವ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬರತಕ್ಕಂಥ ಶಿಕ್ಷಕರು, ಅದೇ ರೀತಿ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಭೋಜನ ಕೂಟದ ವ್ಯವಸ್ಥೆಯು ಸಹ ನಾವು ಮಾಡಿರುತ್ತೇವೆ. ಈ ಒಂದು ಸ್ಪರ್ಧೆಗೆ ಆಗಮಿಸುವ ಎಲ್ಲ ವಿದ್ಯಾರ್ಥಿಗಳಿಗಾಗಿ ಆಸನದ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆ ಸಹ ನಮ್ಮಿಂದ ಮಾಡಲಾಗುವುದು. ಈ ಒಂದು ಸ್ಪರ್ಧೆ ಒಂದು ನಿಮಿಷ.
ಓಕೆ.
ಈ ಒಂದು ಕಾರ್ಯಕ್ರಮ ಆಯೋಜಿಸಲು ನಮ್ಮ ಶಿರದವಾಡ್ ಹಾಗೂ ಜನವಾಡ್ ಗ್ರಾಮದ ಸಂಘ ಸಂಸ್ಥೆಗಳು ಹಾಗೂ ಶಿಕ್ಷಣ ಪ್ರೇಮಿಗಳ ಸಹಕಾರ ತುಂಬ ದೊಡ್ಡದಾಗಿದೆ. ಅವರು ನೀಡಿದಂಥ ಈ ಒಂದು ಸಹಾಯಧನದಿಂದ ನಾವು ಈ ಒಂದು ಪಾರಿತೋಷಿಕ, ಅದೇ ರೀತಿ ಬಹುಮಾನ ಇಡುವ ವ್ಯವಸ್ಥೆಯನ್ನು ಮಾಡುತ್ತಾ ಬಂದಿದ್ದೇವೆ. ಅದಕ್ಕಾಗಿ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹ್ಞೂ.
ಈ ಒಂದು ಸ್ಪರ್ಧೆ ನಡೆಸಲು ನಮ್ಮ ಮಾನ್ಯ ಮುಖ್ಯೋಪಾಧ್ಯಾಯರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರಿನ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಪಿ ಡಿ ಒ, ಆನಂತರ ನಮ್ಮ ಶಾಲೆಯ ಎಲ್ಲ ಗುರು ವೃಂದದವರು ಈ ಒಂದು ಕಾರ್ಯಕ್ರಮ ಆಯೋಜಿಸಲು ಬಹಳಷ್ಟು ಸಹಕಾರ ಸಹಾಯ ನೀಡುತ್ತಾ ಬಂದಿರ್ತಾರೆ. ಅವರಿಗೂ ಸಹ ನಾನು ಈ ಒಂದು ಮಾಧ್ಯಮದ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮುಖ್ಯವಾಗಿ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಮಾನ್ಯ ಉಪನಿರ್ದೇಶಕರಾದಂಥ ಶ್ರೀ ಸೀತಾರಾಮ್ ಸರ್, ಅದೇ ರೀತಿ ನಮ್ಮ ನಿಪ್ಪಾಣಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಮತಿ ಮಹಾದೇವಿ ನಾಯ್ಕ್ ಮೇಡಮ್ ಇವರು ನಮಗೆ ತುಂಬ ಈ ಕಾರ್ಯಕ್ರಮಕ್ಕೆ ಒಂದು ಸಹಾಯ ಸಹಕಾರ ನೀಡುತ್ತಾರೆ.
ನಾಯ್ಕ್.
ಅವ್ರಿಗೂ ಸಹ ನಾನು ನಮ್ಮ ಮಾನ್ಯ ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಎಲ್ಲ ಗುರು ಬಳಗದ ಪರವಾಗಿ ಹಾಗೂ ಊರಿನ ನಾಗರಿಕರ ಪರವಾಗಿ ಅವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಹ್ಞೂ ಓಕೆ.
सर्वांना नमस्कार. सरकारी प्रौढशाळा शिरदवाड, तालुका निपाणी, जिल्हा चिक्कोडी यां यांच्या वतीनं दिनांक अठ्ठावीस अकरा दोन हजार पंचवीस या रोजी जिल्हास्तरीय विज्ञान वस्तू प्रदर्शन आयोजित करण्यात आलेलं आहे. शिरदवाड आणि जनवाड येथील शिक्षणप्रेमी नागरिकांच्या वतीनं हे ही एक स्पर्धा विद्यार्थ्यांमध्ये विज्ञानविषयक आवड निर्माण व्हावं या उद्देशानं आयोजित केलेली आहे. या स्पर्धेसाठी चिकोडी शैक्षणिक जिल्ह्यातील आठ वलयामधील सर्व विद्यार्थ्यांना भाग घेण्यासाठी प्रोत्साहन देण्यात आलेलं आहे आणि त्याच पद्धतीनं विजयी विद्यार्थ्यांसाठी, भाग घेतलेल्या विद्यार्थ्यांसाठी खास आकर्षक बक्षिसंसुद्धा जाहीर केलेली आहेत. आणि या एक चांगल्या उपक्रमामध्ये विद्यार्थ्यांना भाग घेण्यासाठी सर्व जिल्ह्यात जिल्ह्यातील शाळेतील विद्यार्थ्यांना विज्ञान शिक्षकांनी प्रोत्साहन द्यावं आणि स्पर्धेमध्ये भाग घ्यायला लावून विद्यार्थ्यांमध्ये विज्ञानविषयक गोडी निर्माण करण्याचा प्रयत्न करावा, असं मी या एका संदर्भात सर्वांना आवाहन करते.
ಹ್ಞೂ
बस.
तुमचं नाव?
M A Joshi.
ಹ್ಞೂ ಹೇಳಿರಿ ಮೇಡಮ್.
ನಮಸ್ಕಾರ. ಸರ್ಕಾರಿ ಪ್ರೌಢಶಾಲೆ ಶಿರದವಾಡದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಆವಿಷ್ಕಾರ ವಿಜ್ಞಾನ ವಸ್ತು ಪ್ರದರ್ಶವನ್ನು ಪ್ರದರ್ಶನವನ್ನು ಏರ್ಪಡಿಸಲಾಗಿದ್ದು, ಸಾಕಷ್ಟು ಒಂದು ಆಕರ್ಷಕ ಬಹುಮಾನಗಳ ವ್ಯವಸ್ಥೆಯನ್ನು ನಾವು ಇಲ್ಲಿ ನೀಡ್ತಾ ಇದ್ದು, ಈ ಒಂದು ವಸ್ತು ವಿಜ್ಞಾನ ವಸ್ತು ಪ್ರದರ್ಶನದ ಮುಖ್ಯ ಉದ್ದೇಶ ಅಂತಂದ್ರೆ ವಿದ್ಯಾರ್ಥಿಗಳಲ್ಲಿರುವಂಥ ಒಂದು ಸೂಕ್ತ ಪ್ರತಿಭೆಯನ್ನು ಹೊರತೆಗೆಯುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ನಿಯೋಜನೆ ಮಾಡಿದ್ದೀವಿ. ಈ ಒಂದು ಪ್ರದರ್ಶನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಬೇರೆ ಬೇರೆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕಾಗಿ ನಾನು ಈ ಒಂದು ಶಾಲೆಯ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಇದು ಒಂದು ಸುವರ್ಣ ಅವಕಾಶ. ಹಾಗಾಗಿ ಎಲ್ಲ ಶಾಲೆಯ ಒಂದು ಶಿಕ್ಷಕರಾಗಿರ್ಬೋದು ಹಾಗೂ ಪಾಲಕರಾಗಿರಬಹುದು, ತಮ್ಮ ಒಂದು ಮಕ್ಕಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶಕರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಈ ಒಂದು ಶಾಲೆ ಅಂತಂದರೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕ ವೃಂದದವರು, ಅದೇ ತೆರನಾಗಿ ಶಿರದ್ವಾಡ್ ಮತ್ತು ಜನ್ವಾಡ್ ಗ್ರಾಮದ ಎಲ್ಲ ಜನರ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಬಹಳ ಒಂದು ಉತ್ಕೃಷ್ಟವಾದ ನಿಟ್ಟಿನಲ್ಲಿ ನಡೀತಾ ಇದೆ. ಹಾಗಾಗಿ ತಮ್ಮೆಲ್ಲರ ಒಂದು ಸಹಕಾರ ಅವಶ್ಯಕತೆ ಇದೆ ಅಂತ ನಾನು ಈ ಒಂದು ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಒಬ್ಬ ಸಹ ಶಿಕ್ಷಕಿ ಶ್ರೀಮತಿ ಆರ್ ಎಸ್ ಅಲ್ಗುರೆ ಮೇಡಮ್ ಅವರು ವಿನಂತಿಸಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹಾಂ,
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಎಸ್ ಕೆ ಎಂ ಕನ್ಮರ್ಡಿ, ಸರ್ಕಾರಿ ಪ್ರೌಢಶಾಲೆ ಸಿರದ್ವಾಡದ ಸಹ ಶಿಕ್ಷಕಿ. ನಮ್ಮ ಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಒಂದು ವಿಜ್ಞಾನ ಪ್ರದರ್ಶನವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯಾದ್ಯಂತ ಇರುವ ಎಲ್ಲ ಪ್ರೌಢಶಾಲೆಯ ಮಕ್ಕಳು ಭಾಗವಹಿಸಬೇಕೆಂದು ನಾವು ಇಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಆ ಎಲ್ಲ ಮಕ್ಕಳು ತಮ್ಮಲ್ಲಿರುವಂತಹ ವಿಜ್ಞಾನದ ಆವಿಷ್ಕಾರಗಳನ್ನು ಸಂಶೋಧನೆಯ ಮುಖಾಂತರ ಮಾಡಿ ಈ ಒಂದು ಪ್ರದರ್ಶನದಲ್ಲಿ ಭಾಗವಹಿಸುವುದರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿದೆ. ಅದಕ್ಕಾಗಿ ಎಲ್ಲ ಗ್ರಾಮೀಣ ಮಕ್ಕಳಿಗೂ ಕೂಡ ಪ್ರೋತ್ಸಾಹವನ್ನು ನಾವು ನೀಡ್ತಾ ಇದ್ದೀವಿ. ಹೊರ ಕಡೆ ಹೊರ ಶಾಲೆಗಳಿಂದ ಬಂದಂಥ ಎಲ್ಲ ಮಕ್ಕಳಿಗೂ ಕೂಡ ವಿಶೇಷವಾದಂಥ ಬಹುಮಾನಗಳನ್ನು ನೀಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿಯೂ ಕೂಡ ಇರುವಂತಹ ವಿಜ್ಞಾನಿಗಳು ಹಾಗೂ ವಿದ್ ವಿಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡುವಂತಹ ಮಕ್ಕಳು ಕೂಡ ಆ ಒಂದು ಭಾಗವಹಿಸಿ ಅವರು ಕೂಡ ಪ್ರೋತ್ಸಾಹದ ಪ್ರೋತ್ಸಾಹದಾಯಕ ಬಹುಮಾನಗಳನ್ನು ಗಿಟ್ಟಿಸಲಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ನಮ್ಮ ಶಾಲೆ ಕಡೆಗೆ ಆಗಮಿಸಿ ಈ ವಿಜ್ಞಾನದ ಆವಿಷ್ಕಾರವನ್ನು ಪ್ರದರ್ಶಿಸುವುದರ ಮುಖಾಂತರ ತಮ್ಮ ವಿಜ್ಞಾನದ ಕೊಡುಗೆಗಳನ್ನು ನಮ್ಮ ಶಾಲೆಗೆ ಹಮ್ ಕೊಡಿ ಅಂತ ಹೇಳಿ ತಮ್ಮೆಲ್ಲರಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ರೀ?
ಶೋಭಾ ಎಂ ಕನ್ಮರ್ಡಿ, ಸಹ ಶಿಕ್ಷಕಿ.
ಓಕೆ.
ಸರ್ಕಾರಿ ಶಿರದ್ವಾಡ ಪ್ರೌಢಶಾಲೆಯಲ್ಲಿ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರದರ್ಶನದಲ್ಲಿ ಜಿಲ್ಲೆದ ಎಲ್ಲ ಶಿಕ್ಷಕರು ಭಾಗವಹಿಸಿ ನಮ್ಮ ಶಾಲೆ ಹಾಗೂ ಕೀರ್ತಿ ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಪ್ರದರ್ಶನವು ಉತ್ತಮ ಮಟ್ಟದಲ್ಲಿ ನಡೆದು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಲ್ಲಿರುವಂಥ ನಮ್ಮ ಶಾಲೆಯ ಒಂದು ಉತ್ತಮವಾದಂಥ ವಿಜ್ಞಾನ ಶಿಕ್ಷಕರು ಕೂಡ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಅವರಿಗೂ ಕೂಡ ಇದಕ್ಕೆ ಕೀರ್ತಿ ಹಬ್ಬಲಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ರೀ?
ಜಯಶ್ರೀ ದೇವಪ್ಪ ನಾಗಾವಿ.